ಶಿಕ್ಷಣವೆಂದರೆ ಬರೀ ಓದಲ್ಲ, ಕೇವಲ ಪುಸ್ತಕ ಧ್ಯಾನವೂ ಅಲ್ಲ, ಅದು ಮಾನವತೆಯ ವಿಕಾಸ. ಸ್ವಾಮಿ ವಿವೇಕಾನಂದ.
ಶಿಕ್ಷಕ ವೃಂದದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಂತವರು. ಹಾ, ಏಳಿ, ಎದ್ದೇಳಿ, ನಿಲ್ಲದಿರಿ. ಈ ಬಾರಿ ನಿಮ್ಮ ಶಿಕ್ಷಕರು ನಿಮ್ಗೆ ಹೇಳಿರ್ತಾರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತನ್ನ ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಯಾರು?
ನಮ್ಮ ಶಾಲೆಯ ಇಂದಿನ ಭೋಜನದ ವೈಶಿಷ್ಟ್ಯಗಳು: ಕರಿಬೇವು ಸೊಪ್ಪಿನ ತಂಬುಳಿ, ಒಂದೆಲಗ ಮತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಮತ್ತು ಮಜ್ಜಿಗೆ ಮೆಣಸು. ಒಗ್ಗರಣೆಗೆ ಬಳಸಿ ಎತ್ತಿ ಪಕ್ಕಕ್ಕಿಡುವ ಬೇವಿನ ಸೊಪ್ಪು ಮತ್ತು ನಮ್ಮ ಹಿತ್ತಲಿನಲ್ಲಿ ಬೆಳೆಯುವ ಒಂದೆಲಗ ಅಥವಾ ಬ್ರಾಹ್ಮಿ ಸೊಪ್ಪು. ನುಗ್ಗೆ ಸೊಪ್ಪಿನ ಪ್ರಯೋಜನಗಳನ್ನು ಅರಿತ ನಮ್ಮ ತಂಡ ನಮ್ಮ ಮಕ್ಕಳಿಗೆ ಅವುಗಳ ರುಚಿ ಹತ್ತಿಸುವ ಪ್ರಯತ್ನ ಮಾಡಿದೆ. ಮಕ್ಕಳೇ ತಂದ ಸೊಪ್ಪಿನಿಂದ ರುಚಿಕಟ್ಟಾದ ಅಡುಗೆ ತಯಾರಾಗಿದೆ. ಕೂದಲಿನ ಬೆಳವಣಿಗೆಗೆ, ದೇಹದಲ್ಲಿನ ಕಬ್ಬಿಣದ ಅಂಶ, ಕ್ಯಾಲ್ಸಿಯಂ ಅನ್ನು ಸಮತೋಲನದಲ್ಲಿಡಲು, ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವ ಈ ಎಲ್ಲ ಸೊಪ್ಪುಗಳು ಬಾಯಿ ರುಚಿಗೂ ಸೈ, ಆರೋಗ್ಯಕ್ಕೂ ಸೈ. ಹಿತ್ತಲ ಗಿಡ ಮದ್ದಲ್ಲವೇ?
ದಿನಮಿದಂ I Priya ಸಖೇ.
Uh, my name is Karthik. Uh, I'm a volunteer from the Kalinga Foundation for the Spoken English uh, program. I have come uh, three days ago and I am teaching uh, the first uh, grade to, to the seventh grade. My experience has been uh, remarkable. All the kids are very bright, very sharp. Uh, today I took a surprise test for the first grade. All the other faculty members of the school are very sweet, very supportive. Uh, thank you so much.
ಮಕ್ಕಳು ಸಂತಸದ ಕಲಿಕೆಯಾಗಿ ಬೇಸಿಗೆ ಶಿಬಿರ, ರಜಾ ಮಜಾ ಜೊತೆಗೆ ಸ್ಪೋಕನ್ ಇಂಗ್ಲಿಷ್ ಕಲಿಕೆಯಲ್ಲಿ ಕೂಡ ತೊಡಗಿಸಿರ್ತಾರೆ. ಬಹಳ ಸುಂದರವಾಗಿ ಮಕ್ಕಳು ತೊಡಗಿಸಿಕೊಳ್ಳೋದನ್ನು ನೋಡಲಿಕ್ಕೆ ಸಂತಸವಾಗಿದೆ. ಈ ಶಾಲೆಗೆ ಮಕ್ಕಳು ದಾಖಲಾಗಿದ್ರೆ ಉತ್ತಮವಾದಂತಹ ಶಿಕ್ಷಣ ಕಲಿತಾರೆ ಅನ್ನೋದಕ್ಕೆ ಎರಡು ಮಾತಿಲ್ಲ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
ಅದೃಷ್ಟ, ನಾನು ವಾಗ್ದೇವಿ ಸ್ಕೂಲಿಂದ ಬಂದಿದ್ದು. ನಾನು ಚಿಕ್ಕಿ ಮನೆಯಲ್ಲಿ ಬಂದು ಸಮ್ಮರ್ ಕ್ಯಾಂಪಿಗೆ ಅಂತ ಬಂದೆ. ಇಲ್ಲಿ ಇಲ್ಲಿ ಡ್ಯಾನ್ಸು ಹಾಡೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಆಮೇಲೆ ಇವತ್ತು ಕ್ರಾಫ್ಟ್ ಎಲ್ಲ ಮಾಡಿಸಿದ್ರು. Thank you.
P M Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಮ್ಮರಡಿಯಿಂದ ಬಂದಿದ್ದೇನೆ. ಬೇಸಿಗೆ ಶಿಬಿರ ತುಂಬ ಚೆನ್ನಾಗಿದೆ. ಇಲ್ಲಿ ಊಟ ತಿಂಡಿಗಳು ತುಂಬ ಚೆನ್ನಾಗಿದೆ ಮತ್ತು ನಮಗೆ ಇಲ್ಲಿ ಹಲವಾರು ವಿಷಯಗಳನ್ನು ಕಲಿಸಿಕೊಡುತ್ತಾರೆ.
Honnethalu ಶಾಲೆಯ ರಜಾ ಮಜಾ ಕಾರ್ಯಕ್ರಮ ತುಂಬ ಮಕ್ಕಳು ತುಂಬ ಆಸಕ್ತಿಯಿಂದ ಕಾರ್ಯಕ್ರಮ ಭಾಗವಹಿಸಿದರು. ಆ ಪರಿಸರದ ಬಗ್ಗೆ ಮಕ್ಕಳಲ್ಲಿ ಅತಿ ಹೆಚ್ಚಾದಂತಹ ಕಾಳಜಿ ಇತ್ತು. ಆ ಪರಿಸರ ಉಳಿಸುವಂತಹ ಕೆಲಸದಲ್ಲಿ ಮಕ್ಕಳೆಲ್ಲ ಕೈಜೋಡಿಸುವ ಭರವಸೆಯನ್ನು ಕೊಟ್ಟರು. ಇವತ್ತಿನ ರಜಾ ಮಜಾ ಕಾರ್ಯಕ್ರಮ ನನಗೂ ಖುಷಿ ಕೊಟ್ಟು, ಮಕ್ಕಳಿಗೆ ಖುಷಿ ಕೊಡ್ತು. ವ್ಯವಸ್ಥೆ ಮಾಡಿದಂತಹ ಎಲ್ಲರಿಗೂ ಸಹಿತ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಈ ಪ್ರೋಗ್ರಾಮ್ ಬಗ್ಗೆ ಹೇಳಬೇಕು ಅಂತಂದರೆ ಬಹಳ ಚೆನ್ನಾಗಿತ್ತು. ನಮ್ಮ ಮಕ್ಕಳು ಮನೆಯಲ್ಲಿ ಮೊಬೈಲ್ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಮಾಡ್ತಿದ್ರು. ಈ ರಜಾ ಮಜಾ ಇನ್ನೂ ಕಂಟಿನ್ಯೂಷನ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಆದರೆ ಮತ್ತೆ ಮಕ್ಕಳಿಗೆ ಒಳ್ಳೆ ಒಂದು ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಗಲಿ ಮತ್ತು ವನ ಸಂಚಲನಕ್ಕೆಲ್ಲ ಕರ್ಕೊಂಡು ಹೋಗಿರೋದು ತುಂಬ ಚೆನ್ನಾಗಿತ್ತು. ಎಲ್ಲ ಮನೇಲಿ ಬಂದರೂ ಅಷ್ಟೇ ಮಕ್ಕಳು ತುಂಬ ಈ ಪ್ರೋಗ್ರಾಮ್ ಬಗ್ಗೆ ಹೇಳ್ತಾರೆ, ಇನ್ನೂ ಕಂಟಿನ್ಯೂಷನ್ ಇದ್ದು ಚೆನ್ನಾಗಿತ್ತು ಅಂತ ಹೇಳ್ತಿರ್ತಾರೆ. ಅದೇ ಈ ಇನ್ನೂ ಬರೋ ವರ್ಷನೂ ಇದೇ ಥರ ಮಾಡ್ತಾ ಇದ್ರೆ ನಮ್ಮ ಮಕ್ಕಳನ್ನ ಇನ್ನೂ ಜಾಸ್ತಿ ಕೇಳಿಸೋಕ್ಕೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿ ಈ ಸ್ಟೇಟ್ ಮಾಡ್ತೀವಿ.